Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೆಟ್ಟಿ. ಸೊ ಇದು ತುಂಬ ಹಳೆ ವಿಡಿಯೋನೇ, ಒಂದು 2 ವೀಕ್ಸ್ ಬ್ಯಾಕ್ದೇನೆ ಇದು ವಿಡಿಯೋ. ವಿಡಿಯೋಸ್ ನಾನು ಎಡಿಟ್ ಮಾಡಿರಲಿಲ್ಲ. ಸ್ವಲ್ಪ ವೀಡಿಯೋಸ್ನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ, ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಅದೊಂದೇ ಒಂದು ಪ್ರಾಬ್ಲಮ್ ಆಗ್ತಿರೋದು. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. ಇದೊಂದು 1 ವೀಕು 2 ವೀಕ್ ಬ್ಯಾಕ್ದಿದ್ದು ನಾವು ಹೊರಗಡೆ ಹೋಗಿದ್ವಿ. ಈಗಂತೂ ಹೊರಗಡೆ ಹೋಗೋಕ್ಕೆ ಆಗ್ತಾಯಿಲ್ಲ. ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ. ಮಂಗಳೂರು ಅಂತ ಅಲ್ಲ, ಎಲ್ಲ ಕಡೆ ಸಿಕ್ಕಾಪಟ್ಟೆ ಮಳೆ ಇದೆ. ಎಲ್ಲರೂ ಅಷ್ಟೇ ಹೊರಗಡೆ ಓಡಾಡುವಾಗ ಹುಷಾರಾಗಿ ಓಡಾಡಿ. ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಎಲ್ರಿಗೂ ತುಂಬಾ ಪಾಪ ಹುಷಾರಿಲ್ಲ, ಅದು ಇದು ಅಂತ ಆಗ್ತಾಯಿದೆ. ನಮ್ಮ ಮನೇಲೂ ಕೂಡ ನನ್ನ ಮಗಳಿಗೂ ಪಾಪ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. ಅದೊಂದು ಪಾಪ ಏನು ಮಾಡೋಕ್ಕಾಗಲ್ಲ. ಇದಕ್ಕೂ ಮೊದಲು ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ. ನೆಕ್ಸ್ಟು ಹೊಸಬ್ರು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ, ನೀವು ಕೂಡ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನೆಕ್ಸ್ಟು ಇನ್ನೇನು ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ ಅಂತ ಅಂತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಮ್ಮ ಮನೆಯವ್ರ ಬರ್ಡೇಗೆ ನಾನು ಯಾವಾಗಲೂ ನೈಟೇ ವಿಶ್ ಮಾಡಿ ಏನಾದರೂ ಒಂದು ಗಿಫ್ಟ್ ಕೊಡ್ತಿದ್ದೆ. ಅವರು ಸ್ವಲ್ಪ ನೈಟ್ ಬರೋದು ಲೇಟ್ ಆಯಿತು, ನಾನು ಕೂಡ ನಿದ್ದೆ ಮಾಡಿಬಿಟ್ಟಿದ್ದೆ. ನೆಕ್ಸ್ಟ್ ನಾನು ಅವ್ರಿಗೆ ಒಂದು ಪುಟಾಣಿದು ಕೇಕ್ ಝೋನಲ್ಲಿ ಆರ್ಡರ್ ಮಾಡಿಬಿಟ್ಟು ಕೇಕ್ನ ನೆಕ್ಸ್ಟ್ ನಾನು ಅವ್ರಿಗೆ ಕೈಗೆ ಒಂದು ಇದು ಕೊಡೋಣ, ಒಂದು ಖಡ್ಗ ಕೊಡೋಣ ಅಂತ ನನ್ನ ಸೇವಿಂಗ್ಸಲ್ಲಿ ಕೂಡಿಟ್ಟು ನಾನು ಕೊಟ್ಟಿದ್ದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ಅಪ್ಪನಿಗೆ ಹ್ಯಾಪಿ ಬರ್ಡೇ ಕೊಡೋದು. ಹ್ಯಾಪಿ ಬರ್ಡೇ ಹೇಳಪ್ಪ. ಹ್ಯಾಪಿ ಬರ್ಡೇ ಅಪ್ಪ. ಓಪನ್ ಮಾಡಿ ಹೇಳು, ಓಪನ್ ಮಾಡಿ ಅಪ್ಪ.
ಹ್ಯಾಪಿ ಬರ್ಡೇ ಪಪ್ಪ.
ಇದೆ ಒಂದು ನಿಮಿಷ. ಹೀಗೆ ಇಟ್ಕೋಬೇಕು.
ಆ್ಯಕ್ಚುಲಿ ನಮ್ಮ ಗಂಡು ಮಕ್ಕಳು ಏನು ಗೊತ್ತಾ, ಹೆಂಡ್ತೀರು ಏನು ಖುಷಿ ಪಟ್ಟು ಕೊಡ್ತಾರೆ ಅದನ್ನು ಅವ್ರು ಖುಷಿಯಿಂದ ಇಸ್ಕೊಳ್ತಾರೆ. ಅವರು ಏನು ಅಂತ ಈ ಥರ ಬೇಕು ಅಂತ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಹುಡುಗರುಗಳು. ನನ್ನ ಹಸ್ಬೆಂಡ್ಗೂ ಏನು ಅಷ್ಟೇ, ಈ ಗಿಫ್ಟ್ಸು ಸರ್ಪ್ರೈಸು ಇದೆಲ್ಲ ಅವ್ರಿಗೆ ಏನು ಅಷ್ಟು ಇದು ಅನ್ಸೋದಿಲ್ಲ. ನನ್ನ ಖುಷಿ ನನಗೋಸ್ಕರ ಅವರು ಹ್ಞೂ ಅಂತ ಅಂದ್ಕೊಂಡು ಪಾಪ ಸುಮ್ಮನೆ ಆಗ್ತಾರೆ. ಅವ್ರದ್ದು ಒಂದು ಇತ್ತು, ಬಟ್ ಕಳೆದೋಗಿತ್ತು ಅಂತೆ ಆಗ. ಸೊ ಹಂಗಾಗಿ ನನ್ನ ಸೇವಿಂಗ್ಸಲ್ಲಿ ನಾನು ಕೂಡಿಟ್ಟು ಕೊಟ್ಟೆ. ಹೋದ ವರ್ಷವೂ ಅಷ್ಟೇ, ಹೋದ ವರ್ಷ ವ್ಲಾಗಲ್ಲೂ ನೀವು ನೋಡಿರ್ತೀರ. ನನ್ನ ಮಗಳಿಗೂ ಅಷ್ಟೇ, ನಾನು ಇದೇ ಥರದ್ದೇ ನಾನು ಬೆಳ್ಳಿ ವಸ್ತುನೇ ನನ್ನ ಮಗಳಿಗೆ ಮಾಡಿಸಿ ಕೊಟ್ಟಿದ್ದೆ. ಈ ಸಣ್ಣ ಪುಟ್ಟ ಬಟ್ಟೆಗೆ ಹಾಕೋಕ್ಕಿಂತ ಬೆಳ್ಳಿ ಅಥವಾ ನಾವೇನಾದ್ರು ಗೋಲ್ಡ್ ಮಾಡಿಸಿದ್ರೆ ಮುಂದೆ ನಮಗೆ ಒಂದು ಟೈಮಲ್ಲಿ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಮಾಡಿಸ್ತೀವಿ ಅಷ್ಟೇ, ಬೇರೆ ಇನ್ನೇನು ಫ್ಯಾಷನ್ ಶೋ ಮಾಡೋಕ್ಕೋಸ್ಕರ ಅಲ್ಲ.
ಹೇಗನ್ನಿಸ್ತು ಸರ್ಪ್ರೈಸ್? ಸರ್ಪ್ರೈಸ್ ಹೇಗನ್ನಿಸ್ತು ಪಾಪ? ಸರ್ಪ್ರೈಸ್ ಹೇಗೆ?
ನನ್ನ ಹಸ್ಬೆಂಡು ಇದುವರೆಗೂ ಅಷ್ಟೇ ಗೋಲ್ಡು ಈ ಬೆಳ್ಳಿದೆಲ್ಲ ಇಷ್ಟಪಡೋದಿಲ್ಲ. ಅವರು ಕ್ರೇಜ್ ಏನಂತ ಅಂದರೆ ಊಟ, ಮತ್ತು ಹೊರಗಡೆ ತಿರ್ಗಾಡೋದು ಅಂದರೆ ದುಡ್ಡು ದಳದುಳಿಯ ಖರ್ಚು ಮಾಡೋದು ಅಂತ ಅಲ್ಲ, ಆ ಥರ ಅವ್ರದ್ದು ನಂದು ಒಂದೇ ಮೆಂಟಾಲಿಟಿ. ಸೊ ಹಾಗಾಗಿ ತುಂಬಾ ಮ್ಯಾಚ್ ಆಗಿ ಹೋಗಿದೆ ನನಗೂ ಅವ್ರಿಗೂ. ಇನ್ನು ನನ್ನ ಮಗಳು ಅಂತೂ ಫುಲ್ಲು ಸರ್ಪ್ರೈಸಲ್ಲಿ ಖುಷಿ ಆಗಿದ್ಲು. ನೆಕ್ಸ್ಟು ಇನ್ನು ಸಂಜೆ ಹಂಗೆ ಸಿಕ್ಕಾಪಟ್ಟೆ ಮಳೆ ಇತ್ತು ಮತ್ತು ಶನಿವಾರ ಆಗಿರೋದ್ರಿಂದ ನಾವು ವೆಜ್ ತಿನ್ನಂಗಿತ್ತು.
ನೋಡಿ, ನನಗೆ ಕೇಕ್ ಕೊಡ್ತೀರಾ, ಇವ್ರ
ಸೊ ಹಾಗಾಗಿ ನಾವೆಲ್ಲೂ ಹೋಗಲಿಲ್ಲ ಅವತ್ತಿನ ದಿನ, ಮಳೆ ಬೇರೆ. ಕೇಕ್ ಮಾತ್ರ ತುಂಬಾ ಸಕ್ಕತ್ತಾಗಿತ್ತು. ಝೊಮ್ಯಾಟೊದಲ್ಲಿ ನಾನು ಕೇಕ್ ಝೋನಲ್ಲಿ ಆರ್ಡರ್ ಮಾಡಿತ್ತು. ನೆಕ್ಸ್ಟ್ ಅದಾದಮೇಲೆ ಪುಟಾಣಿಗೆ ನಾನು ನೈಟಾಗಿ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡು ಅದನ್ನು ನಾನು ತರಿಸ್ದೆ. ಆ್ಯಕ್ಚುಲಿ ಮಿಡ್ ನೈಟ್ಗೆ ಕೇಕ್ ಕಟ್ ಮಾಡ್ಸೋಣ ಅಂತ.
ಸಿರಿ ಸಿರಿ ಕೊಡು, ಸಿರಿ ಕೊಡು. ಇರ್ಲಿ ಇರ್ಲಿ, ಪರವಾಗಿಲ್ಲ.
ಸೊ ನಮ್ಮ ಪುಟಾಣಿ ಮನೆಯಲ್ಲಿ ಏನು ಅತಿಯಾಗಿ ಡೆಕೋರೇಷನ್ಸ್ಗಳು ಈ ಥರ ಏನೂ ಮಾಡ್ದಿರ ನಾವು ಸಿಂಪಲ್ಲಾಗಿ ಬರ್ಡೇ ಮಾಡ್ಕೊಳ್ಳೋದು, ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದೇ ನಮಗೆ ತುಂಬಾ ಇಷ್ಟ. ಈ ವಿಡಿಯೋ ಇಷ್ಟ ಆಗಿರುತ್ತೆ. ಮತ್ತು ಇನ್ನೂ ವೀಡಿಯೋಸ್ ಬರೋದಿದೆ. ನಾಳೆ ಡೇ ಬೈ ಡೇ ಒಂದೊಂದು ವೀಡಿಯೋ ಇದೆ. ನೆಕ್ಸ್ಟು ಯುಕ್ತೊಂದು ಅಕ್ಷರಾಭ್ಯಾಸದ್ದು ವೀಡಿಯೋ ಇದೆ. ಹಾಗೆ ಅಕ್ಷರಾಭ್ಯಾಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿದ್ವಿ, ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then take care, bye bye.